Hello future officers, welcome to Global Education Banahatti. ಈ ವರ್ಷ ನೀವೇನಾದರೂ ಅಗ್ನಿವೀರ ಪರೀಕ್ಷೆಯನ್ನ ಪಾಸ್ ಆಗಬೇಕು ಅಂತ ಅನ್ಕೊಂಡಿದ್ರೆ ಫಸ್ಟ್ ಎಕ್ಸಾಮಿನೇಷನ್ ಪ್ಯಾಟರ್ನ್ ಏನೈತಿ, ಎಷ್ಟು ಕ್ವಶನ್ಸ್ ಬರ್ತಾವ, ಎಷ್ಟು ಮಾರ್ಕ್ಸ್ ಬೀಳಬೇಕು, ಎಷ್ಟು ಮಾರ್ಕ್ಸ್ ಮ್ಯಾಕ್ಸಿಮಮ್ ದಾವ ಅನ್ನೋದ್ರ ಬಗ್ಗೆ, ಅದು ಟೆಕ್ನಿಕಲ್ ಇರ್ಬೋದು, ಟ್ರೇಡ್ ಇರ್ಬೋದು, GD ಇರ್ಬೋದು, ಅದರ ಜೊತೆಗೆ ನರ್ಸಿಂಗ್ ಇರ್ಬೋದು, ಕ್ಲರ್ಕ್ ಇರ್ಬೋದು, ಪ್ರತಿಯೊಂದ್ರದ್ದು ಪ್ರತಿಯೊಂದು ಮಾಹಿತಿ ಕೊಡ್ತೀನಿ ರೀ. ಇನ್ನೊಂದು ನೆನಪಿರ್ಲಿ, ಕ್ವಶನ್ ಮಾತ್ರ 50 ಇರ್ತಾವ. ಎಲ್ಲ ಎಕ್ಸಾಮ್ಗೂ ಕ್ವಶನ್ಸ್ 50 ಇರ್ತಾವ. ಬಟ್ ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಸಿಗ್ತದ ಒಂದ್ ಕಡೆ, ಇನ್ನೊಂದ್ ಕಡೆ ಒಂದು ಕ್ವಶನ್ಕ 4 ಮಾರ್ಕ್ಸ್ ಸಿಗ್ತದ. ಹಂಗಾರ ಯಾವ್ಯಾವ ಎಕ್ಸಾಮ್ದೊಳಗ ಯಾವ್ಯಾವ ರೀತಿ ಕ್ವಶನ್ಸ್ ಬರ್ತಾವ, ಆನಂತರ ಯಾವ್ಯಾವ ರೀತಿ ಪ್ಯಾಟರ್ನ್ ಇರ್ತೈತಿ ಅನ್ನೋದನ್ನ ಈಗ ನಾವು ನೋಡ್ತಾ ಹೋಗೋಣ್ರಿ. ಮೊದಲನೇದಾಗಿ ನಾವ್ ಏನ್ ನೋಡೋಣಪ್ಪ ಅಂದ್ರ ಜನರಲ್ ಡ್ಯೂಟಿ ಅಂದ್ರ ಈಗ ಸದ್ಯಕ್ಕ GD ಅಂತ ಏನ್ ಕರಿತಿರಲ್ಲ ಅದ್ರ ಬಗ್ಗೆ ನಾವು ವಿಚಾರ ಮಾಡೋಣ. ಜನರಲ್ ಡ್ಯೂಟಿ ಅಂದ್ರ GD. GDಯಲ್ಲಿ ಏನಾಗ್ತದಪ್ಪ ಅಂತಂದ್ರ ನಿಮಗ ಟೋಟಲ್ ಆಗಿ 4 ಸೆಕ್ಷನ್, ಒಂದು ಜನರಲ್ ನಾಲೆಜ್, ಒಂದು general science, maths, logical reasoning. Total ಒಟ್ಟ 50 ಕ್ವಶನ್ಸ್ ನಿಮ್ಮ ಎಕ್ಸಾಮ್ ಬರ್ತಾವ. ಎಷ್ಟು ಕ್ವಶನ್ಸ್ ಬರ್ತಾವ್ರಿ? 50 ಕ್ವಶನ್ಸ್ ಬರ್ತಾವ. 50 ಕ್ವಶನ್ಕ 100 ಮಾರ್ಕ್ಸ್ ನಿಮ್ಗೆ ಸಿಗ್ತದ. ಟೈಮ್ ಸಾಕಷ್ಟು ಐತಿ, 60 ನಿಮಿಷ ಟೈಮ್ ಕೊಟ್ಟಿರ್ತಾನ, ಆರಾಮ್ಸೆ ಬಿಡಿಸ್ಬೋದು. 15ಕ್ಕೆ 15 ನಾವು ಮಾರ್ಕ್ಸ್ ಅನ್ನ ತಗೋಬಹುದು. ಜನರಲ್ ಸೈನ್ಸ್ ಅಂತೂ ಡೆಡ್ ಈಸಿ ಕ್ವಶನ್ಸ್ ಬಂದಿರ್ತಾವು, ಫಿಕ್ಸ್ ಪ್ಯಾಟರ್ನ್ ಐತಿ, ಹೇಗೆ ಓದ್ಬೇಕು ಏನ್ ಮಾಡ್ಬೇಕು ಪ್ರತಿಯೊಂದನ್ನ ನಾವು ಪಿನ್ ಟು ಪಿನ್ ಗೈಡೆನ್ಸ್ ಕೊಡ್ತೀವಿ. ಮೆಥಮೆಟಿಕ್ಸ್ ಒಳಗೆ 15 ಕ್ವಶನ್, 15 ಕ್ವಶನ್ಕ ಒಂದು ಕ್ವಶನ್ಕ 2-2 ಮಾರ್ಕ್ಸ್ ದಂತೆ 30 ಮಾರ್ಕ್ಸ್. ಹಾಗಾಗಿ ಟೋಟಲ್ 50 ಕ್ವಶನ್ 100 ಮಾರ್ಕ್ಸ್ ನಿಮ್ಮ ಎಕ್ಸಾಮ್ಕ ಬರ್ತೈತಿ GDದು. ನೋಡ್ರಿ, ಜನರಲ್ ನಾಲೆಜ್ 15 ಆಯ್ತು, ಜನರಲ್ ಸೈನ್ಸ್ 15 ಆಯ್ತು, ಮ್ಯಾಥ್ಸ್ 15 ಆಯ್ತು, ಲಾಜಿಕಲ್ ರೀಸನಿಂಗ್ 5 ಕ್ವಶನ್. 100% ಹೇಳ್ತೇನೆ ರೀ, ಔಟ್ ಆಫ್ 50ಗೆ 45 to 48 marks ಅನ್ನ ಮೀನ್ಸ್ ಕ್ವಶನ್ಸ್ ಅನ್ನ ನೀವು ರೈಟ್ ಮಾಡ್ಕೋಬಹುದು. ಹೆಂಗಪ್ಪ ಅಂತಂದ್ರೆ ಗ್ಲೋಬಲ್ ಎಜುಕೇಶನ್ ಗೈಡೆನ್ಸ್ ನೀವೇನಾದ್ರೂ ತಗೊಂಡ್ರೆ 100% ಹೇಳ್ತೇನೆ ರೀ, ನಿಮ್ದು ಸೆಲೆಕ್ಷನ್ ಆಗ್ತದೆ. ಅದು GD ಇರಲಿ, ಟ್ರೇಡರ ಇರಲಿ, ಟೆಕ್ನಿಕಲ್ ಇರಲಿ, ಯಾವ್ದಾದ್ರು ಇರಲಿ. ಹಂಗಾರೆ ಇನ್ನು ಟೆಕ್ನಿಕಲ್ದ ಏನೈತಿ ನೋಡ್ರಿ, ಟೆಕ್ನಿಕಲ್ದ ಪಾಸಿಂಗ್ ಮಾರ್ಕ್ಸ್ ಎಷ್ಟೈತೆ ಅಂದ್ರೆ 80 ಮಾರ್ಕ್ಸ್ ನಿಮ್ಗೆ ಬಿದ್ದು ಅಂತಂದ್ರೆ ನೀವು ಪಾಸ್ ಆಗಿಬಿಡ್ತೀರಿ. ಅದಕ್ಕಾಗಿ ಏನ್ ಮಾಡ್ಬೇಕು ನೋಡ್ರಿ, ಒಂದು ಕ್ವಶನ್ ತಪ್ಪಿತಂದ್ರೆ ಒಂದು ಮಾರ್ಕ್ಸ್ ಹೋಗ್ತೈತಿ ನಿಮ್ದು. ಒಂದು ಕ್ವಶನ್ ರೈಟ್ ಆತಂದ್ರ 4 ಮಾರ್ಕ್ಸ್ ಬರ್ತೈತಿ. ಇದು ಯಾರಿಗಪ್ಪ ಅಂದ್ರ ಟೆಕ್ನಿಕಲ್ದವ್ರಿಗೆ. ಯಾರಿಗೆ? ಟೆಕ್ನಿಕಲ್ದವ್ರಿಗೆ. ಹಂಗಾರೆ ಟೆಕ್ನಿಕಲ್ದಾಗ ಯಾವ್ಯಾವ ಟೈಪ್ ಕ್ವಶನ್ಸ್ ಬರ್ತಾವು ಅನ್ನೋದನ್ನ ನೋಡೋಣ. ಜನರಲ್ ನಾಲೆಜ್ ಮೇಲೆ 10 ಕ್ವಶನ್ಸ್ ನಿಮಗೆ ಬರ್ತಾವು, ಟೋಟಲ್ 40 ಮಾರ್ಕ್ಸ್ ಬರ್ತೈತಿ. ಮ್ಯಾಥ್ಸ್ ದೊಳಗ 15 ಕ್ವಶನ್ಸ್ ಬರ್ತಾವು, 60 ಮಾರ್ಕ್ಸ್ ಬರ್ತೈತಿ. ಫಿಸಿಕ್ಸ್ ದೊಳಗ 15 ಕ್ವಶನ್ಸ್ ಬರ್ತಾವು, 60 ಮಾರ್ಕ್ಸ್ ಬರ್ತೈತಿ. ಕೆಮಿಸ್ಟ್ರಿ ಒಳಗ 10 ಕ್ವಶನ್ಸ್ ಬರ್ತಾವು, 40 ಮಾರ್ಕ್ಸ್ ಬರ್ತೈತಿ. ಟೋಟಲ್ 50 ಕ್ವಶನ್ಸ್ 200 ಮಾರ್ಕ್ಸ್ ನಿಮ್ಮ ಎಕ್ಸಾಮ್ಗೆ ಇರ್ತದ. ಎಷ್ಟ? 50 ಕ್ವಶನ್ 200 ಮಾರ್ಕ್ಸ್. ಇನ್ನೊಂದು ಹೇಳ್ತೀನಿ, ಜಸ್ಟ್ ಪಾಸ್ ಆದ ನಂತರ ಫಿಸಿಕಲ್ದಾಗ ಔಟ್ ಆಫ್ ಔಟ್ ಮಾಡಿದ್ರು ಕೂಡ ಎಕ್ಸಾಮಿನೇಷನ್ ಮೆರಿಟ್ ಫೇಲ್ ಆಗುವಂತ ಸಾಧ್ಯತೆ ಇರ್ತೈತಿ. ಅದಕ್ಕಾಗಿ ಈಗ ನಮ್ಗೆ ತಯಾರಾಗಕ್ಕ ಸಾಧ್ಯ ಐತಿ, ನಾವು ತಯಾರಾಗಿ ಬಿಡೋಣ್ರಿ. ನೆಕ್ಸ್ಟ್ ಪಾಯಿಂಟ್ ಯಾವ್ದಪ್ಪ ಅಂತಂದ್ರ ಕ್ಲರ್ಕ್. ಭಾಳ ಚಂದ ಐತ್ರಿ ಕ್ಲರ್ಕ್ ಡ್ಯೂಟಿ. ನೋಡಕ್ ಒಂದ್ ಸ್ವಲ್ಪ ಪ್ರಿಪ್ರೇಷನ್ ಕಷ್ಟ ಆಗ್ಬೋದು, ಬಟ್ ಭಾಳ ಈಸಿ ಕ್ವಶನ್ಸ್ ಬಂದಿರ್ತಾವ, ತಯಾರಿ ಆಗ್ಬೋದು. ಒಂದೇದ್ ನೋಡ್ರಿ, ಜನರಲ್ ನಾಲೆಜ್ ಕ್ವಶನ್ಸ್ 5 ಬಂದಿರ್ತಾವ್ರಿ. ಜನರಲ್ ಸೈನ್ಸ್ದು 5 ಕ್ವಶನ್ಸ್ ಬಂದಿರ್ತಾವ್ರಿ. ಮ್ಯಾಥ್ಸ್ 10 ಕ್ವಶನ್ಸ್ ಬಂದಿರ್ತಾವ್ರಿ. ಕಂಪ್ಯೂಟರ್ ಸೈನ್ಸ್ 5 ಕ್ವಶನ್ಸ್ ಬಂದಿರ್ತಾವ. ಟೋಟಲ್ ನಿಮ್ಗ ಕ್ಲರ್ಕ್ದೊಳಗ 2 ಎಕ್ಸಾಮ್ ನಡೀತಾವು, ಪಾರ್ಟ್ 1, ಪಾರ್ಟ್ 2. ಪಾರ್ಟ್ 1 ದೊಳಗ general knowledge, general science, maths, computer science. Part 2 ಒಳಗ ಜನರಲ್ ಇಂಗ್ಲಿಷ್ ಬಂದಿರ್ತೈತಿ. ಜನರಲ್ ಇಂಗ್ಲಿಷ್ ಅನ್ನ ಕರ್ನಾಟಕದೊಳಗ ಅತಿ ಬೆಸ್ಟ್ ಟೀಚ್ ಮಾಡುವಂತ ಇನ್ಸ್ಟಿಟ್ಯೂಟ್ ನಿಮ್ಗೆ ಯಾವ್ದಾದ್ರು ಇದ್ರೆ ಅದು ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ ಮಾತ್ರ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. The best ready ಆಗ್ತೀರಿ. ಯಾವ್ದಪ್ಪ ಅಂತಂದ್ರೆ ಕ್ಲರ್ಕ್. ನೀವು 5 ಮಂದಿ ಬಂದ್ರು ಕೂಡ 5 ಮಂದಿಗೆ ಪಾಠ ಮಾಡ್ತೀವಿ, 10 ಮಂದಿ ಬಂದ್ರು ಕೂಡ 10 ಮಂದಿಗೆ ಪಾಠ ಮಾಡ್ತೀವಿ. ಹೋದ ವರ್ಷ clerk out of out result ಕೊಟ್ಟಿವಿ, technical out of out result ಕೊಟ್ಟಿವಿ, GD out of out result ಕೊಟ್ಟಿವಿ. ಒಂದೇನಪ್ಪಾ ಅಂತಂದ್ರೆ ನರ್ಸಿಂಗ್ ವಿದ್ಯಾರ್ಥಿಗಳು ಯಾರೂ ಬಂದಿರಲಿಲ್ಲ, ಹಾಗಾಗಿ ಅಲ್ಲೇನು ರಿಸಲ್ಟ್ ಕೊಡೋಕ್ಕಾಗಿಲ್ಲ. ಆದ್ರೆ ನಾನು ಇವತ್ತು ನಿಮ್ಗೆ ಹೇಳಾಕತ್ತೀನಿ, 100% ರಿಸಲ್ಟ್ ಸಂಬಂಧ ನೀವು ಬೇರೆ ಇನ್ಸ್ಟಿಟ್ಯೂಟ್ ಸರ್ಚ್ ಮಾಡೋಕ್ಕಿಂತ ಒಳ್ಳೆ ಇನ್ಸ್ಟಿಟ್ಯೂಟ್ ಅದಾವ, ಭಾಳಷ್ಟು ರೆಪ್ಯೂಟೆಡ್ ಇನ್ಸ್ಟಿಟ್ಯೂಟ್ ಅದಾವ, ಆ ಇನ್ಸ್ಟಿಟ್ಯೂಟ್ಗಳನ್ನ ಆಯ್ಕೆ ಮಾಡ್ಕೊಡ್ರಿ. ಕಡಿಮೆ ಫೀಸ್ ಒಳಗಿರುವಂಥ ಸಂಸ್ಥೆಗಳನ್ನ ಏನಾದ್ರು ನೀವು ಆಯ್ಕೆ ಮಾಡ್ಕೊಂಡ್ರೆ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು. ಯಾಕಂತಂದ್ರೆ this is the competitive era. Amount ನೋಡಕ್ ಹೋಗ್ಬೇಡ್ರಿ, ಪರ್ಫೆಕ್ಷನ್ ನೋಡ್ಕೊಡ್ರಿ, ಸೆಲೆಕ್ಷನ್ ನೋಡ್ಕೊಡ್ರಿ. ಒಂದ್ ವರ್ಷ ಈ ವರ್ಷ ನೀವೇನಾದ್ರೂ ಒಂದ್ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡ್ರೆ ಮುಂದಿನ ವರ್ಷ ತಿಂಗಳಿಗೆ 70,000 ರೂಪಾಯಿ ಪಗಾರ ತಗೊಳಂಗ್ ನೀವು ತಯಾರಾಗ್ತೀರಿ. ಅದಕ್ಕಾಗಿ ಹೇಳಾಕತ್ತೀನಿ, ಆಯ್ಕೆ ನಿಮ್ದು, ಸೆಲೆಕ್ಷನ್ ನಮ್ದು. ಅರ್ಥ ಮಾಡ್ಕೊಡ್ರಿ. ಆಯ್ಕೆ ನೀವು ಮಾಡ್ಕೊಂಡಿದ್ದಾದ್ರೆ ಸೆಲೆಕ್ಷನ್ 100% ಮಾಡಿಕೊಡೋ ಜವಾಬ್ದಾರಿ ನಮಗ್ ಬಿಡ್ರಿ, ನಿಮ್ ತಯಾರಿಯ ಜವಾಬ್ದಾರಿಯನ್ನ ನಮಗ್ ಬಿಡ್ರಿ, ನಾವು ಮಾಡಿಕೊಡ್ತೀವಿ. ಅದಾದ ನಂತರ ನರ್ಸಿಂಗ್ ಪ್ಯಾಟರ್ನ್ ಏನಿರ್ತೈತಿ ನೋಡ್ರಿ. ಜನರಲ್ ನಾಲೆಜ್ ಮೇಲೆ 10 ಕ್ವಶನ್ಸ್ ಬರ್ತಾವ, 40 ಮಾರ್ಕ್ಸ್ ಬತ್ತು. ಮ್ಯಾಥ್ಸ್ದೊಳಗೆ 5 ಕ್ವಶನ್ಸ್ ಬರ್ತಾವ, 20 ಮಾರ್ಕ್ಸ್ ಆಯ್ತು. ಫಿಸಿಕ್ಸ್ ಒಳಗೆ 5 ಕ್ವಶನ್ 20 ಮಾರ್ಕ್ಸ್ ಆಯ್ತು. ಬಯಾಲಜಿ 15 ಕ್ವಶನ್ 60 ಮಾರ್ಕ್ಸ್ ಆಯ್ತು. ಕೆಮಿಸ್ಟ್ರಿ 15 ಕ್ವಶನ್ 60 ಮಾರ್ಕ್ಸ್ ಆಯ್ತು. ಟೋಟಲ್ 50 ಕ್ವಶನ್ 200 ಮಾರ್ಕ್ಸ್. ಇದರಿಂದ ನೀವು ತಿಳ್ಕೊಬೇಕಾಗಿದೆ ಇಷ್ಟ, ನೀವು ಯಾವ್ದ ಅಗ್ನಿವೀರ್ GD ಬರೀರಿ, ಟ್ರೇಡ್ ಬರೀರಿ, ನರ್ಸಿಂಗ್ ಬರೀರಿ, ಟೆಕ್ನಿಕಲ್ ಬರೀರಿ, ಯಾವ್ದ ಬರೀರಿ, 50 ಕ್ವಶನ್ಸ್ ಇರ್ತಾವ. ಎಷ್ಟು ಕ್ವಶನ್ಸ್ ಇರ್ತಾವ? 50 ಕ್ವಶನ್ಸ್ ಇರ್ತಾವ. ಬಟ್ ಮಾರ್ಕ್ಸ್ ಮಾತ್ರ ವೇರಿಯೇಷನ್ಸ್ ಇರ್ತಾವ. ಒಂದೊಂದು ಇದ್ರೊಳಗ ಎರಡೆರಡು ಮಾರ್ಕ್ಸ್ಗೆ ಒಂದು ಕ್ವಶನ್ ಐತಿ, ಇನ್ನೊಂದು ಇದ್ರೊಳಗ ಒಂದು ಕ್ವಶನ್ಸ್ಗೆ 4-4 ಮಾರ್ಕ್ಸ್ ಐತಿ. ಅರ್ಥ ಮಾಡ್ಕೊಡ್ರಿ. ಏನಿಲ್ಲ, 50 ಕ್ವಶನ್ 60 ನಿಮಿಷ ಟೈಮ್, 100% ಹೆಂಗ್ ಸಾಲ್ವ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಡೈಲಿ ನಿಮ್ಗೆ ಯೂಟ್ಯೂಬ್ದಾಗ ಕ್ಲಾಸ್ ಹಾಕ್ತೀನಿ. ಅದರ ಸಹಾಯವನ್ನ ಪಡ್ಕೊಂಡು ಈ ವರ್ಷ ನಿಮ್ಮ ಕನಸಿನ ನೌಕರಿಯನ್ನ ಸಾಕಾರ ಮಾಡಿಕೊಡ್ರಿ. The best training ನಮ್ಮ ಸಂಸ್ಥೆಯಿಂದ ದೊರೀತದ. ಆನಂತರ ನಿಮ್ಗೆ ಇನ್ನೊಂದು ಕಿವಿ ಮಾತು ಹೇಳ್ತೇನೆ ರೀ, previous year question paper keys to the success. Previous year question paper ಏನಾದ್ರು ನೀವು ಬಳಸ್ರಿ ಅಂತಂದ್ರೆ ಅವು ನಿಮಗೆ ಏನ್ ಮಾಡ್ತಾವ ಅಂದ್ರ ಸಕ್ಸಸ್ ಅನ್ನ ತಂದು ಕೊಡ್ತಾವ್ರಿ. ಅರ್ಥ ಮಾಡ್ಕೊಡ್ರಿ.
ನೆಕ್ಸ್ಟ್ ತಯಾರಿ ಸ್ಟಾರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಾಳೆಯಿಂದ ಡೈಲಿ ಒಂದು ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಅನ್ನ ತೆಗೆದುಕೊಂಡು ಬರ್ತೀನಿ. ನೀವೆಲ್ಲರೂ ಚೆನ್ನಾಗಿ ಅಭ್ಯಾಸ ಮಾಡ್ರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you, thank you one and all. Jai Hind, Vande Mataram. ನಿಮ್ಗೆ ಅಗ್ನಿವೀರ್ದವ್ರಿಗೆ ಮುಂಜಾನೆ ಕ್ಲಾಸ್ ಹಾಕ್ತೀವಿ, 7 ಗಂಟೆಯಿಂದ ಕ್ಲಾಸ್ ಹಾಕ್ತೀವಿ. ಅಂಡ್ ನೆಕ್ಸ್ಟ್ SSC GDದವ್ರಿಗೆ evening class ಹಾಕ್ತೀವಿ. ವರಿ ಮಾಡ್ಕೋಬೇಡ್ರಿ, ನಿಮ್ಮ ಸ್ನೇಹಿತರು ಯಾರ್ದಾರು ಎಲ್ಲರಿಗೂ ಈ ವಿಡಿಯೋನ ತಲುಪಿಸ್ರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. Thank you, ನಮಸ್ಕಾರ.